ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ ಇವತ್ತಿನ ಈ ವಿಡಿಯೋದಲ್ಲಿ ನಾವು ವರ್ಷ ಎರಡು ಸಾವಿರ ಇಪ್ಪತ್ನಾಲ್ಕುರ ಕೊನೆಯ ಹನ್ನೆರಡು ದಿನಗಳ ಗುರು ಗೋಚಾರ ಫಲಗಳ ಮಾಹಿತಿಯನ್ನು ತಿಳಿದುಕೊಳ್ಳಲಿದ್ದು ಇಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕುರ ಕೊನೆಯ ಈ ಹನ್ನೆರಡು ದಿನಗಳಂದು ಮೇಷರಾಶಿಯ ಜಾತಕದವರ ಪಾಲಿಗೆ ಗುರು ಗ್ರಹದ ಅನುಗ್ರಹ ಹೇಗಿರಲಿದೆ ಈ ಅವಧಿಯಲ್ಲಿ ಮೇಷರಾಶಿಯ ಜಾತಕದವರು ಪಡೆದುಕೊಳ್ಳಲಿರುವ ಫಲಗಳ್ಯಾವು ಅನ್ನೋದೆಲ್ಲವನ್ನ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ ಈ ಎಲ್ಲಾ ಮಾಹಿತಿ ಅರಿತುಕೊಳ್ಳುವುದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಜತೆಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ ವೀಕ್ಷಕರೇ ಇನ್ನೇನು ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕು ನಿರ್ಗಮನಗೊಳ್ಳುವುದರ ಮೂಲಕ ಹೊಸ ವರ್ಷದ ಆಗಮನವಾಗಲಿದೆ ಇಲ್ಲಿ ಹೊಸ ವರ್ಷದ ಆಗಮನಕ್ಕೂ ಮುನ್ನ ಗ್ರಹಗತಿಗಳಲ್ಲಿ ಸಾಕಷ್ಟು ಬದಲಾವಣೆಗಳು ಸಹ ಉಂಟಾಗಲಿದೆ ವಿಶೇಷವಾಗಿ ಕೆಲ ಗ್ರಹಗಳು ಈ ಅವಧಿಯಲ್ಲಿ ಹೆಚ್ಚು ಪ್ರಖರತೆಯನ್ನು ಬೀರುವ ಮೂಲಕ ವಿಶೇಷ ಫಲಗಳನ್ನು ಕರುಣಿಸಬಹುದಾಗಿವೆ ಇನ್ನು ನವಗ್ರಹಗಳಲ್ಲಿಯೇ ಅತ್ಯಂತ ಶುಭಕರ ಹಾಗೂ ದೇವತೆಗಳ ಪಾಲಿಗೂ ಗುರುವಿನ ಸ್ಥಾನ ಹೊಂದಿರುವ ಗುರು ಗ್ರಹವೂ ಕೂಡ ವರ್ಷದ ಕೊನೆಯ ಭಾಗದಲ್ಲಿ ಹೆಚ್ಚು ಪ್ರಖರ ಫಲಗಳನ್ನೇ ಕರುಣಿಸಲಿದ್ದಾನೆ ಪ್ರಸ್ತುತ ರಾಶಿ ಚಕ್ರದ ಎರಡನೇ ರಾಶಿ ಮತ್ತು ಶುಕ್ರದೇವನ ಸ್ವರಾಶಿ ವೃಷಭ ರಾಶಿಯಲ್ಲಿ ವಿರಾಜಮಾನನಾಗಿರುವ ಗುರು ಗ್ರಹವೂ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕೂರ ಕೊನೆಯ ಹನ್ನೆರಡು ಹದಿಮೂರು ದಿನಗಳವರೆಗೂ ಇಲ್ಲಿಯೇ ಸ್ಥಿತನಾಗಲಿದ್ದಾನೆ ವೀಕ್ಷಕರೇ ಮೇಷರಾಶಿಯ ಜಾತಕದವರ ಪಾಲಿಗೆ ದೇವಗುರು ಬೃಹಸ್ಪತಿಯು ನವಮ ಮತ್ತು ದ್ವಾದಶ ಭಾವದ ಸ್ವಾಮಿ ಗ್ರಹನಾಗಿದ್ದಾನೆ ಇನ್ನು ಪ್ರಸ್ತುತ ವೃಷಭ ರಾಶಿಯ ಮೂಲಕ ನಿಮ್ಮ ದ್ವಿತೀಯ ಭಾವದಲ್ಲಿ ಗೋಚರಿಸುತ್ತಲಿರುವನು ಇದರಿಂದಾಗಿ ಇಲ್ಲಿ ನಿಮಗೆ ಬಹುತೇಕ ಕಡೆಗಳಲ್ಲಿ ವಿಶೇಷ ಶುಭ ಫಲಗಳು ಲಭಿಸಲಿವೆ ವರ್ಷದ ಕೊನೆಯ ಹದಿಮೂರು ಹದಿನಾಲ್ಕು ದಿನಗಳಂದು ಗುರುದೇವನು ಹೆಚ್ಚು ಪ್ರಬಲನಾಗಿರುವುದರ ಮೂಲಕ ನಿಮಗೆ ಖಂಡಿತ ಇಚ್ಛಿತ ರೀತಿಯ ಫಲಗಳನ್ನೇ ಪ್ರದಾನ ಮಾಡಬಹುದಾಗಿದೆ ಇಲ್ಲಿ ನಿಮ್ಮ ಭಾಗ್ಯ ಭಾವದ ಸ್ವಾಮಿ ಗ್ರಹನಾಗಿರುವ ಗುರುದೇವನು ಖಂಡಿತ ನಿಮ್ಮ ಕರಿಯರ್ನಲ್ಲಿ ಧನಲಾಭದ ಯೋಗವನ್ನು ಕರುಣಿಸಲಿದ್ದಾನೆ ಇಲ್ಲಿ ನಿಮ್ಮಲ್ಲಿ ವಿಶೇಷ ಜ್ಞಾನಾಭಿವೃದ್ಧಿಯೂ ಉಂಟಾಗಲಿದ್ದು ವೃತ್ತಿ ಕ್ಷೇತ್ರದಲ್ಲಿ ಅನೇಕ ಹೊಸ ಹೊಸ ವಿಷಯಗಳನ್ನು ಸಹ ನೀವು ಅರಿತುಕೊಳ್ಳಲಿದ್ದೀರಿ ಇಲ್ಲಿ ನೀವು ಮಾಡುವ ಪ್ರತಿಯೊಂದು ಕೆಲಸ ಕಾರ್ಯಗಳು ಇತರ ಗಮನ ಸೆಳೆಯಲಿದೆ ನಿಮ್ಮಲ್ಲಿರುವ ಚಾಕಚಕ್ಯತೆಯು ಹಿರಿಯ ಅಧಿಕಾರಿಗಳಿಂದ ಪ್ರಶಂಸೆಗೆ ಒಳಗಾಗಲಿದೆ ಕಾರ್ಯಕ್ಷೇತ್ರದಲ್ಲಿ ನಿಮ್ಮ ಅಧೀನ ಕರ್ಮಚಾರಿಗಳು ಕೂಡ ನಿಮಗೆ ಸಹಕಾರಿಯಾಗಿ ವರ್ತಿಸಲಿದ್ದಾರೆ ಈ ಎಲ್ಲ ಕಾರಣಗಳಿಂದಾಗಿ ನೀವು ಈ ಅವಧಿಯಲ್ಲಿ ಹೆಚ್ಚು ಪ್ರಬಲರಾಗಿ ಕಂಡುಬರಲಿದ್ದೀರಿ ವೃತ್ತಿ ಜೀವನದಲ್ಲಿ ಯಶಸ್ಸಿನ ಅವಕಾಶಗಳನ್ನು ಹೊಂದಿರಲಿದ್ದೀರಿ ಇಲ್ಲಿ ನಿಮ್ಮ ವ್ಯಾಪಾರ ವಹಿವಾಟಿನಲ್ಲಿಯೂ ವಿಶೇಷ ಅಭಿವೃದ್ಧಿ ಕಂಡು ಬರಬಹುದಾಗಿದೆ ಇಲ್ಲಿ ವ್ಯಾಪಾರಿ ಜಾತಕದವರು ವಿಶೇಷ ಯೋಜನೆಗಳಲ್ಲಿ ತೊಡಗಿಕೊಳ್ಳುವುದರ ಮೂಲಕ ಹೆಚ್ಚು ಲಾಭವನ್ನು ಸಹ ಹೊಂದಲಿದ್ದಾರೆ ಇಲ್ಲಿ ನೀವು ಸಂಪತ್ತೊಂದರ ಕುರಿತಾಗಿ ಒಂದಿಷ್ಟು ಹೂಡಿಕೆಗೂ ಮುಂದಾಗಬಹುದಾಗಿದೆ ಇಲ್ಲಿ ನೀವು ನಿಮ್ಮ ಶಕ್ತಿಗನುಸಾರ ಈ ಎಲ್ಲವನ್ನ ವ್ಯವಸ್ಥಿತವಾಗಿ ನಿರ್ವಹಿಸುವ ಕಲೆಯನ್ನು ಗುರುದೇವನಿಂದ ಪಡೆದುಕೊಳ್ಳಲಿದ್ದು ಇದರಿಂದಾಗಿ ಇಲ್ಲಿ ಖಂಡಿತ ಸಮಯ ಲಾಭಕಾರಿಯಾಗಿ ಪರಿವರ್ತನೆಗೊಳ್ಳಲಿದೆ ಇಲ್ಲಿ ನಿಮ್ಮ ಆರ್ಥಿಕ ಜೀವನದ ದೃಷ್ಟಿಯಿಂದ ಗುರುದೇವನ ಈ ಮಹಾಗೋಚರ ವಿಶೇಷ ಫಲಗಳನ್ನು ಪ್ರದಾನ ಮಾಡಲಿದೆ ಇಲ್ಲಿ ನಿಮಗೆ ಒಂದಿಷ್ಟು ಅತಿರಿಕ್ತ ಖರ್ಚುಗಳು ಎದುರುಗೊಳ್ಳಲಿವೆಯಾದರೂ ಈ ಖರ್ಚುಗಳನ್ನು ನೀವು ವಿಚಾರ ವಿಮರ್ಶೆ ಮಾಡಿದ ನಂತರ ಮುಂದುವರಿಯುತ್ತಿರಾದರೆ ಹೆಚ್ಚು ನಷ್ಟವನ್ನುಂಟು ಮಾಡುವುದಿಲ್ಲ ಇನ್ನು ಈ ವಿಶೇಷಾವಧಿಯಲ್ಲಿ ನಿಮಗೆ ಹೊಸ ಹೊಸ ಯೋಜನೆಗಳ ಕುರಿತಾಗಿ ಆಸಕ್ತಿ ಉಂಟಾಗಲಿದೆ ಈ ಯೋಜನೆಗಳು ನಿಮಗೆ ಇತರ ಮೂಲಕ ಅರಿವಿಗೆ ಬರಲಿದೆಯಾದರೂ ಇಲ್ಲಿ ಕ್ಷೇತ್ರ ಪರಿಣಿತರ ಸಲಹೆ ಸೂಚನೆ ಮೇರೆಗೆ ಮುನ್ನಡೆದರೆ ಖಂಡಿತ ಈ ಯೋಜನೆಗಳ ಮೂಲಕವೂ ನೀವು ವಿಶೇಷ ಲಾಭವನ್ನು ಹೊಂದಲಿದ್ದೀರಿ ವರ್ಷದ ಕೊನೆಯ ಹದಿಮೂರು ಹದಿನಾಲ್ಕು ದಿನಗಳಂದು ಗುರುದೇವನು ಹೆಚ್ಚು ಪ್ರಬಲನಾಗಿರುವುದರ ಮೂಲಕ ನಿಮಗೆ ಖಂಡಿತ ಇಚ್ಛಿತ ರೀತಿಯ ಫಲಗಳನ್ನೇ ಪ್ರದಾನ ಮಾಡಬಹುದಾಗಿದೆ ವಿಶೇಷವೆಂದರೆ ಇಲ್ಲಿ ಗುರುದೇವನು ವಕ್ರಸ್ಥ ಸ್ಥಿತಿಯಲ್ಲಿದ್ದರೂ ಸಹ ಸಹಜವಾಗಿಯೇ ನಿಮಗೆ ಶುಭ ಫಲಗಳನ್ನು ಕರುಣಿಸುವಲ್ಲಿ ಶಕ್ತನಾಗಿರಲಿದ್ದಾನೆ ಈ ವಿಶೇಷಾವಧಿಯಲ್ಲಿ ನಿಮ್ಮ ಮೇಲೆ ಮಾತುವಿನ ಅನುಗ್ರಹವು ಹೆಚ್ಚಾಗಿ ಕಂಡುಬರಲಿದೆ ಇಲ್ಲಿ ನೀವು ಹೆಚ್ಚು ಸಂತುಷ್ಟಿ ಮತ್ತು ಭಾವನಾತ್ಮಕ ರೂಪದಲ್ಲಿ ಸದೃಢತೆಯನ್ನು ಹೊಂದಲಿದ್ದೀರಿ ಇಲ್ಲಿ ಲವ್ ರಿಲೇಷನ್ಶಿಪ್ ಮತ್ತು ಮ್ಯಾರಿಡ್ ಲೈಫ್ ಕೂಡ ಸುಂದರವಾಗಿ ಕಂಡುಬರಲಿದೆ ಇಲ್ಲಿ ಧರ್ಮ ಕರ್ಮಗಳ ಪ್ರತಿಯೂ ವಿಶೇಷ ನಂಬಿಕೆ ಇರಲಿದ್ದು ಹೀಗಾಗಿ ಮಾನಸಿಕ ಸಂತುಷ್ಟಿ ನಿಮ್ಮದಾಗಿರಲಿದೆ ವಿಶೇಷವಾಗಿ ಇಲ್ಲಿ ಆರೋಗ್ಯದಲ್ಲಿಯೂ ಸಾಕಷ್ಟು ಸುಧಾರಣೆ ಕಂಡುಬರಲಿದ್ದು ಇಲ್ಲಿ ಮಾನಸಿಕ ಮತ್ತು ದೈಹಿಕ ಪ್ರಬಲತೆ ನಿಮ್ಮದಾಗಿರಲಿದೆ ಗುರು ಚಾಂಡಾಲ ಯೋಗದ ಅಂತ್ಯ ಉಂಟಾಗುತ್ತಲೇ ನೀವು ಹೆಚ್ಚು ಲವಲವಿಕೆಯಿಂದ ಕಂಡು ಬರಲಿದ್ದೀರಿ ಒಟ್ಟಾರೆಯಾಗಿ ಇಲ್ಲಿ ವರ್ಷ ಎರಡು ಸಾವಿರ ಇಪ್ಪತ್ನಾಲ್ಕರ ಕೊನೆಯ ಕೆಲ ದಿನಗಳಂದು ಗುರುದೇವನು ನಿಮ್ಮ ಪಾಲಿಗೆ ಬಹುತೇಕ ಶುಭ ಫಲಗಳನ್ನೇ ಕರುಣಿಸಲಿದ್ದು ಇಲ್ಲಿ ತಪ್ಪದೇ ಈ ವಿಶೇಷ ಸಮಯದ ಸದುಪಯೋಗ ಪಡೆದುಕೊಂಡು ಮುನ್ನಡೆಯಬೇಕು ವೀಕ್ಷಕರೇ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕೂರ ಕೊನೆಯ ಸಮಯದಲ್ಲಿ ಗುರು ಗ್ರಹದ ಮೇಷರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿದೆ ಅನ್ನೋದರ ಸಂಪೂರ್ಣ ಮಾಹಿತಿ ಇದಾಗಿದ್ದು ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ ಜೊತೆಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವುದರೊಂದಿಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ